ಮಂಗಳೂರು ವಿಶ್ವವಿದ್ಯಾನಿಲಯ ಕೊಡಮಾಡುವ ಗೌರವ ಡಾಕ್ಟರೇಟ್ ಪದವಿಗೆ ಸಹಕಾರ ರತ್ನ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಹೆಸರು ಪ್ರಕಟಗೊಂಡಿದೆ.
ಶ್ರೀ ಎಂ ಎನ್ ರಾಜೇಂದ್ರ ಕುಮಾರ್ ಅವರು, ಶ್ರೀ ರೋಹನ್ ಮಾಂಟೆರೋ, ಶ್ರೀ ಸದಾಶಿವ ಶೆಟ್ಟಿ ಕನ್ಯಾನ, ಈ ಮೂರು ಹೆಸರುಗಳನ್ನು ಹದಿನೈದು ಅಪ್ಲಿಕೇಶನ್ಸ್ಗಳು ಇದ್ದ ಇದರಿಂದ ಲಾಟಿಂದ ಗೌರವಾನ್ವಿತ ಕುಲಾಧಿಪತಿಗಳು ಅಪ್ರೂವ್ ಮಾಡಿ ನಮಗೆ ಕಳಿಸ್ಕೊಟ್ಟಿದ್ದಾರೆ. ಈ ಮೂರು ಹೆಸರುಗಳು ಈಗಾಗಲೇ ನಾವು ನಿನ್ನೆ ರಾತ್ರಿ ಸುಮಾರು ಏಳೂವರೆ ಗಂಟೆಗೆ ನಮಗೆ ಫ್ಯಾಕ್ಸ್ನಲ್ಲಿ ಬಂದಿದೆ. ನಾವು ಇದನ್ನು ನಮ್ಮ ಮಾನ್ಯ ಎಲ್ಲ ಗೌರವ ಡಾಕ್ಟರೇಟ್ ಹೋಲ್ಡರ್ಸ್ಗಳಿಗೆ ಮಾಹಿತಿ ಕೊಟ್ಟಿದ್ದೇವೆ. ಅವ್ರಿಗೆ ತಾವು ಬಂದು ಇದನ್ನು ಸ್ವೀಕರಿಸಬೇಕು ಕುಲಾಧಿಪತಿಗಳಿಂದ ನಾವು ಅವರಿಗೆ ಮಾಹಿತಿ ಕೊಟ್ಟಿದ್ದೇವೆ.
ಸಹಕಾರಿ ಬ್ಯಾಂಕುಗಳೆಂದರೆ ಅವುಗಳು ನಷ್ಟಪೀಡಿತವಾಗಿರಲೇಬೇಕು ಎಂಬ ನಂಬಿಕೆಯನ್ನ ಮೂಢನಂಬಿಕೆ ಎಂದು ಬದಲಾಯಿಸಿದವರು ಎಂಎನ್ ರಾಜೇಂದ್ರ ಕುಮಾರ್. ಸತತ ಏಳನೇ ಬಾರಿ ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಬ್ಯಾಂಕ್ ಅಧ್ಯಕ್ಷರಾಗಿ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಹಕಾರಿ ಚಳುವಳಿಯ ಯಶಸ್ಸಿನ ಪ್ರತಿಬಿಂಬದಂತಿರುವ ಅವರು ಬ್ಯಾಂಕನ್ನು ಸದಾ ಲಾಭದಾಯಕವಾಗಿ ಮುನ್ನಡೆಸಿದ್ದಾರೆ. ಬ್ಯಾಂಕಿನ ಯಶಸ್ಸಿಗೆ ಅಳತೆಗೋಲಾಗಿರುವುದು ಗ್ರಾಹಕರ ಸಂತೃಪ್ತಿ. ಬ್ಯಾಂಕ್ ಶಾಖೆಗಳು ತ್ವರಿತಗತಿಯಲ್ಲಿ ಗ್ರಾಹಕರ ಅಗತ್ಯಗಳಿಗೆ ಸ್ಪಂದಿಸುತ್ತಿರುವುದರಿಂದ ಎಸ್ಸಿಡಿಸಿಸಿ ಬ್ಯಾಂಕ್ ರೈತರು, ಉದ್ಯಮಿಗಳು ಸಹಿತ ವಿವಿಧ ವಯೋಮಾನದವರ ಆದ್ಯತೆಯ ಆಯ್ಕೆಯಾಗಿದೆ. ಆಧುನಿಕ ತಂತ್ರಜ್ಞಾನದ ಅಳವಡಿಕೆ, ಕ್ರೆಡಿಟ್ ಕಾರ್ಡ್, ಎಟಿಎಂ ಸೌಲಭ್ಯ, ಸಂಚಾರಿ ಎಟಿಎಂಗಳು ರಾಜೇಂದ್ರ ಕುಮಾರ್ ಅವರ ಔಟ್ ಆಫ್ ಬಾಕ್ಸ್ ಚಿಂತನೆಯ ಫಲ. ಇಂತಹ ಆಲೋಚನೆಗಳು ಮತ್ತು ಅವುಗಳ ಅನುಷ್ಠಾನ ಬ್ಯಾಂಕ್ ಅನ್ನು ಅನೇಕ ಪ್ರಥಮಗಳನ್ನು ದಾಖಲಿಸಿದ ಕೀರ್ತಿಗೆ ಭಾಜನವಾಗಿಸಿದೆ. ನವೋದಯ ಸ್ವಸಹಾಯ ಸಂಘದ ಮೂಲಕ ಮಹಿಳಾ ಸಶಕ್ತೀಕರಣದತ್ತ ಅವರಿಟ್ಟ ಹೆಜ್ಜೆ ಗ್ರಾಮೀಣ ಭಾಗದಲ್ಲಿ ದೊಡ್ಡದೊಂದು ಸಾಮಾಜಿಕ ಬದಲಾವಣೆಯ ಬೀಜ ಬಿತ್ತಿದೆ. ಮೂರು ದಶಕಗಳಷ್ಟು ದೀರ್ಘವಾದ ತಮ್ಮ ಬ್ಯಾಂಕಿಂಗ್ ಕ್ಷೇತ್ರದ ಪಯಣದಲ್ಲಿ ಪ್ರತಿಕೂಲ ಸ್ಥಿತಿಯಲ್ಲೂ ಅಸಾಮಾನ್ಯವಾದುದನ್ನು ಸಾಧಿಸಿದ ಧೀರ ರಾಜೇಂದ್ರ ಕುಮಾರ್. ಜಾಗತಿಕ ಸಾಂಕ್ರಾಮಿಕ ಕೊರೋನಾ ಕಾಡುತ್ತಿದ್ದ ಸಂದರ್ಭದಲ್ಲಿ ಕ್ವಾರಂಟೈನ್ಗಾಗಿ ತಮ್ಮ ಸುಪರ್ದಿಯಲ್ಲಿದ್ದ ಕಟ್ಟಡಗಳನ್ನು ಅವರು ಜಿಲ್ಲಾಡಳಿತಕ್ಕೆ ನೀಡಿದ್ರು. ಇದೀಗ ಇವರ ಸಮಾಜ ಸೇವೆಯನ್ನ ಗುರುತಿಸಿ ಮಂಗಳೂರು ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಪ್ರಕಟಿಸಿದೆ.